Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮನೇಲಿ ತಪ್ಪಿಯೂ ಈ ದಿಕ್ಕಲ್ಲಿ ಗಡಿಯಾರವನ್ನ ಇಡಬೇಡಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ಮನೆಯ ಹೊರಗಡೆನೇ ಆಗ್ಲಿ ಅಥವಾ ಮನೆಯ ಒಳಗಡೆನೇ ಆಗ್ಲಿ ಗಡಿಯಾರ ಅಥವಾ ವಾಚ್ ಬೇಕೇ ಬೇಕು ಅಲ್ವಾ? ಹಾಗಾದ್ರೆ ಎಲ್ಲದಕ್ಕೂ ಇತ್ತೀಚಿನ ದಿನಗಳಲ್ಲಿ ಸಮಯ ತುಂಬಾನೇ ಮುಖ್ಯವಾಗಿದೆ. ಹಾಗಾಗಿ ಮನೆಯ ಹೊರಗಿದ್ರೆ ಕೈಯಲ್ಲಿ ವಾಚ್ ಹಾಗೂ ಮನೆಯ ಒಳಗಡೆ ಇದ್ರೆ ಗಡಿಯಾರ ಬೇಕಾಗತ್ತೆ. ಕೆಲವರು ಮನೇಲಿ ವಿವಿಧ ರೀತಿಯ ಗಡಿಯಾರವನ್ನ ಇಡ್ತಾರೆ. ಇನ್ನು ಕೆಲವರು ಡೆಕೋರೇಷನ್ ಗಡಿಯಾರವನ್ನು ಕೂಡ ಮನೆಯಲ್ಲಿ ಇಡ್ತಾರೆ. ಇದು ಮನೆಯ ಅಂದವನ್ನು ಹೆಚ್ಚಿಸೋದು ಮಾತ್ರವಲ್ಲದೆ ಮನೆಗೆ ಶುಭ ಅಶುಭ ಫಲಗಳನ್ನು ನೀಡುತ್ತೆ. ಅದರಲ್ಲೂ ನೀವು ಗಡಿಯಾರವನ್ನ ತಪ್ಪಾದ ಜಾಗದಲ್ಲಿಟ್ಟಿದ್ದೀರಿ ಅಂತಂದ್ರೆ ಅದರಿಂದ ಕೆಡುಕಾಗೋದೇ ಹೆಚ್ಚು. ಹಾಗಿದ್ರೆ ಗಡಿಯಾರವನ್ನ ಯಾವ ಜಾಗದಲ್ಲಿಡೋದು ಬೆಸ್ಟ್ ಅಂತೀರಾ ಅಥವಾ ಯಾವ ಜಾಗದಲ್ಲಿ ಇಡ್ಲೇಬಾರದು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ವಿಡಿಯೋದಲ್ಲಿ ಗಡಿಯಾರದ ಶುಭ ಅಶುಭ ಫಲಗಳ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ತಾ ಇದ್ದೀವಿ. ಅದಕ್ಕಾಗಿ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ವ್ಯಕ್ತಿಯ ಜೀವನದಲ್ಲಿ ಗಡಿಯಾರವು ತುಂಬಾನೇ ಮುಖ್ಯವಾದ ವಸ್ತು. ಗಡಿಯಾರವು ನಮಗೆ ಸಮಯವನ್ನ ತಿಳಿಸೋದು ಮಾತ್ರವಲ್ಲ, ನಮ್ಮ ಒಳ್ಳೆಯ ಮತ್ತು ಕೆಟ್ಟ ಸಮಯಗಳಿಗೂ ಕೂಡ ಕೊಡುಗೆ ನೀಡುತ್ತೆ. ಅಷ್ಟೇ ಯಾಕೆ, ವಾಸ್ತುಶಾಸ್ತ್ರದಲ್ಲಿಯೂ ಕೂಡ ಗಡಿಯಾರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ವಾಸ್ತುತಜ್ಞರ ಪ್ರಕಾರ ಮನೆಯ ಗಡಿಯಾರವು ಸರಿಯಾದ ದಿಕ್ಕಲ್ಲಿಲ್ಲದೆ ಇದ್ರೆ ಅಥವಾ ಹಾಳಾದ ಗಡಿಯಾರವನ್ನ ನೀವು ಮನೆಯಲ್ಲಿ ಇಟ್ಟಿದ್ದೇ ಆದ್ರೆ ಆ ಮನೆಯ ಜನರು ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಅಲ್ಲದೆ ಎಲ್ಲಾ ಪ್ರಯತ್ನಗಳ ಹೊರತಾಗಿಯೂ ಯಾವುದೇ ಕೆಲಸವನ್ನ ಸಂಪೂರ್ಣವಾಗಿ ಮಾಡಿ ಮುಗಿಸೋದಕ್ಕೆ ಸಾಧ್ಯವಾಗೋದೇ ಇಲ್ಲ. ಕೆಲಸದಲ್ಲಿ ಪ್ರತಿ ಬಾರಿಯೂ ಸೋಲನ್ನ ಅನುಭವಿಸಬೇಕಾಗಿ ಬರುತ್ತೆ. ಅಷ್ಟೇ ಅಲ್ಲ, ವಾಸ್ತುಶಾಸ್ತ್ರದ ನಿಯಮಗಳ ಪ್ರಕಾರ ನೀವು ಮನೆಯ ಗೋಡೆಯ ಮೇಲೆ ಗಡಿಯಾರವನ್ನ ಸರಿಯಾದ ದಿಕ್ಕಲ್ಲಿ ಇಟ್ಟಿದ್ದೀರಿ ಅಂತಾದ್ರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಆವರಿಸ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ಅರ್ಧದಲ್ಲಿ ಸಿಲುಕಿಕೊಂಡಿರುವಂತಹ ನಿಮ್ಮ ಎಲ್ಲಾ ಕೆಲಸಗಳು ಕೂಡ ಪೂರ್ಣವಾಗುತ್ತೆ.
ಹಾಗಿದ್ರೆ ವಾಸ್ತು ಪ್ರಕಾರ ಆ ಸರಿಯಾದ ದಿಕ್ಕು ಯಾವುದು ಅನ್ನೋದನ್ನ ತಿಳ್ಕೊಳ್ಳೋಣ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಯಾವತ್ತಿಗೂ ಹಾಳಾಗಿರುವ ಅಥವಾ ತುಂಡಾಗಿರುವಂತಹ ಗಡಿಯಾರವನ್ನ ಇಡಬೇಡಿ. ಅಷ್ಟೇ ಅಲ್ಲದೆ ಗಾಜು ಮುರಿದಿರುವಂತಹ ಗಡಿಯಾರವನ್ನ ಗೋಡೆಯ ಮೇಲೆ ಇಡ್ಲೇಬೇಡಿ. ತುಂಡಾದ ಅಥವಾ ಮುರಿದು ಹೋಗಿರುವಂತಹ ಗಡಿಯಾರವನ್ನ ಮನೆಯಲ್ಲಿಡೋದ್ರಿಂದ ಕುಟುಂಬ ಸದಸ್ಯರ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಇದರಿಂದ ಕುಟುಂಬ ಸದಸ್ಯರ ಪ್ರಗತಿಯು ಕೂಡ ನಿಂತು ಹೋಗುವ ಅಥವಾ ಕೆಟ್ಟಿರುವ ಗಡಿಯಾರದಂತೆಯೇ ನಿಲ್ಲುತ್ತೆ. ಆದ್ರಿಂದ ನಿಮ್ಮ ಮನೆಯ ಗೋಡೆಯ ಮೇಲೆ ತೂಗು ಹಾಕಿದ ಗಡಿಯಾರದ ಬ್ಯಾಟರಿ ಡೆಡ್ ಆಗಿದ್ರೆ ಅದನ್ನ ತಕ್ಷಣ ಬದಲಾಯಿಸಿ, ಅಥವಾ ಕೆಟ್ಟಿದ್ರೆ ಅದನ್ನ ಶೀಘ್ರದಲ್ಲೇ ಸರಿಪಡಿಸಿ. ಅಷ್ಟೇ ಅಲ್ಲ, ಮುರಿದು ಹೋಗಿದ್ರೆ ಅದನ್ನ ಹೊರಹಾಕೋದನ್ನ ಮರಿಬೇಡಿ. ಸಾಮಾನ್ಯವಾಗಿ ಜನರು ತಮ್ಮ ಅನುಕೂಲಕ್ಕೆ ಅನುಗುಣವಾಗಿ ಮನೆಯ ಯಾವುದೇ ದಿಕ್ಕಿನ ಗೋಡೆಯಲ್ಲಿ ಗಡಿಯಾರವನ್ನ ನೇತಾಕ್ತಾರೆ. ಟೈಮ್ ನೋಡೋದಕ್ಕೆ ಗಡಿಯಾರ ತಾನೇ, ಅದನ್ನ ಯಾವ ದಿಕ್ಕಲ್ಲಿ ಹಾಕಿದ್ರೆ ಏನು ಅಂತ ಅನ್ಕೊಳ್ತಾರೆ. ಆದ್ರೆ ಹಾಗೆ ಮಾಡೋದು ಸರಿಯಲ್ಲ. ಗಡಿಯಾರವು ಶುಭ ಫಲಿತಾಂಶಗಳನ್ನ ನೀಡೋ ಕೆಲವು ಸ್ಥಳಗಳು ಮತ್ತು ದಿಕ್ಕುಗಳಿವೆ. ಆ ದಿಕ್ಕಿನಲ್ಲಿಯೇ ಗಡಿಯಾರವನ್ನ ಇಡೋದು ಉತ್ತಮ. ವಾಸ್ತುತಜ್ಞರ ಪ್ರಕಾರ ಉತ್ತರ ಮತ್ತು ಪೂರ್ವ ದಿಕ್ಕನ್ನ ಬೆಳವಣಿಗೆಯ ದಿಕ್ಕು ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಮನೆಯ ಈ ದಿಕ್ಕುಗಳ ಗೋಡೆಯ ಮೇಲೆ ಗಡಿಯಾರವನ್ನ ಇರಿಸಿ. ಇದರಿಂದ ನಿಮ್ಮ ಮನೆಯಲ್ಲಿ ಪ್ರಗತಿ, ಅಭಿವೃದ್ಧಿ ಎಲ್ಲವೂ ಆಗುತ್ತೆ. ಹಾಗಿದ್ರೆ ಮನೆಯ ಯಾವ ದಿಕ್ಕಲ್ಲಿ ಗಡಿಯಾರವನ್ನ ಇಡ್ಲೇಬಾರದು ಅನ್ನೋದನ್ನ ನೋಡೋಣ. ವಾಸ್ತುಶಾಸ್ತ್ರದ ಪ್ರಕಾರ ಗಡಿಯಾರವನ್ನ ದಕ್ಷಿಣ ಗೋಡೆಯ ಮೇಲೆ ಇಡಬಾರದು. ನಕಾರಾತ್ಮಕ ಶಕ್ತಿಯು ದಕ್ಷಿಣ ದಿಕ್ಕಿನಿಂದ ಬರುತ್ತೆ ಅನ್ನೋ ನಂಬಿಕೆ ವಾಸ್ತುಶಾಸ್ತ್ರದಲ್ಲಿದೆ. ಹಾಗಾಗಿ ನೀವು ಈ ದಿಕ್ಕಲ್ಲಿ ಗಡಿಯಾರವನ್ನ ಹಾಕಿದ್ರೆ ಸಮಯವನ್ನ ನೋಡೋದಕ್ಕೆ ನಿಮ್ಮ ಗಮನವು ಮತ್ತೆ ಮತ್ತೆ ದಕ್ಷಿಣ ದಿಕ್ಕಿನ ಕಡೆಗೆ ಹೋಗುತ್ತೆ. ಇದನ್ನ ಶುಭ ಅಂತ ಪರಿಗಣಿಸಲಾಗೋದಿಲ್ಲ. ಹಾಗಾಗಿ ಆದಷ್ಟು ದಕ್ಷಿಣ ದಿಕ್ಕಲ್ಲಿ ಗಡಿಯಾರವನ್ನ ನೇತಾಕೋದನ್ನ ಅವಾಯ್ಡ್ ಮಾಡಿ. ಇವಿಷ್ಟೇ ಅಲ್ಲ, ಗಡಿಯಾರದಿಂದ ಹೊರಡುವ ಶಬ್ದವೂ ಸಹ ಶುಭ ಅಶುಭ ಪರಿಣಾಮಗಳನ್ನ ಉಂಟು ಮಾಡುತ್ತೆ. ಕೆಲವು ಗಡಿಯಾರಗಳ ಶಬ್ದವು ಒರಟಾಗಿರೋದನ್ನ ನೀವು ಗಮನಿಸಬಹುದು. ಇಂತಹ ಗಡಿಯಾರ ಮನೆಯಲ್ಲಿದ್ರೆ ಅದು ಮನೆ ಮಂದಿಗೆ ಒತ್ತಡವನ್ನ ಉಂಟು ಮಾಡುತ್ತೆ. ನಿಮ್ಮ ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿಯನ್ನ ಕಾಪಾಡಿಕೊಳ್ಳೋದಕ್ಕೆ ನೀವು ಬಯಸಿದ್ದೇ ಆದ್ರೆ ಯಾವಾಗ್ಲೂ ಮಧುರವಾದ ಧ್ವನಿ ಇರುವಂತಹ ಗಡಿಯಾರವನ್ನ ಇರಿಸ್ಬೇಕು. ಗಡಿಯಾರವನ್ನ ಮನೆಯಲ್ಲಿಡೋದಾದ್ರೆ ನೀವು ನೆನಪಲ್ಲಿಟ್ಕೊಳ್ಬೇಕಾದ ಮತ್ತೊಂದು ಮುಖ್ಯವಾದ ವಿಷಯ ಅಂತಂದ್ರೆ ಗಡಿಯಾರವು ಚಾಲನೆಯಲ್ಲಿರಬೇಕು. ಗಡಿಯಾರವು ಯಾವಾಗ್ಲೂ ವರ್ಕಿಂಗ್ ಕಂಡೀಷನ್ನಲ್ಲೇ ಇರಬೇಕು ಅನ್ನೋದು ನೆನಪಲ್ಲಿರ್ಲಿ. ಇದು ನಿಮ್ಮ ಜೀವನಕ್ಕೆ ಸಂಬಂಧಿಸಿದೆ. ಗಡಿಯಾರವು ಚಲಿಸ್ತಾ ಇದ್ರೆ ನಿಮ್ಮ ಜೀವನವು ಯಾವುದೇ ಸಮಸ್ಯೆ ಇಲ್ಲದೆ ನಡೀತಾ ಇರುತ್ತೆ. ಅಂತೆಯೇ ಗಡಿಯಾರವು ನಿಂತ್ರೆ ನಿಮ್ಮ ಜೀವನದಲ್ಲೂ ಅಡೆತಡೆಗಳು ಉಂಟಾಗುತ್ತವೆ.
ಕೆಟ್ಟು ಹೋದ, ಮುರಿದು ಹೋದ ಹಾಗೂ ಗಾಜು ಮುರಿದಂತಹ ಗಡಿಯಾರಗಳನ್ನ ಮನೆಯಲ್ಲಿ ಇಟ್ಕೊಳ್ಳೇಬಾರದು. ಹಾಗಾಗಿ ಕಾಲಕಾಲಕ್ಕೆ ಸರಿಯಾಗಿ ಗಡಿಯಾರವನ್ನ ಚೆಕ್ ಮಾಡ್ತಾನೆ ಇರಬೇಕು. ಹಾಳದ್ದನ್ನ ಹೊರಹಾಕೋದಕ್ಕೆ ಮರಿಬೇಡಿ. ಮತ್ತೊಂದು ವಿಚಾರ ಏನು ಅಂತಂದ್ರೆ, ವಾಸ್ತುಶಾಸ್ತ್ರದ ಪ್ರಕಾರ ದುಂಡಗಿನ ಆಕಾರದಲ್ಲಿರುವ ಗಡಿಯಾರವು ಮನೆಗೆ ಒಳ್ಳೆಯದು. ಅದಕ್ಕಾಗಿಯೇ ವಿಭಿನ್ನ ಗಾತ್ರದ ಗಡಿಯಾರವನ್ನ ಖರೀದಿಸೋ ಬದಲು ನೀವು ಸಾಮಾನ್ಯ ವೃತ್ತಾಕಾರದ ಗಡಿಯಾರವನ್ನ ಖರೀದಿಸಿ ಗೋಡೆಯ ಮೇಲೆ ಹಾಕೋದು ತುಂಬಾನೇ ಒಳ್ಳೆಯದು. ಇದರ ಜೊತೆಗೆ ಗಡಿಯಾರದ ಬಣ್ಣ ಕೂಡ ಮುಖ್ಯವಾಗುತ್ತೆ. ವಾಸ್ತು ಪ್ರಕಾರ ಮನೆಯ ಆರ್ಥಿಕ ಸ್ಥಿತಿಯನ್ನ ಉತ್ತಮವಾಗಿರಿಸೋದಕ್ಕೆ ಮತ್ತು ಜೀವನಕ್ಕೆ ಸಂತೋಷವನ್ನ ತರುವ ಗಡಿಯಾರದ ಬಣ್ಣ ಅಂತಂದ್ರೆ ಅದು ತಿಳಿಬೂದು, ಬಿಳಿ, ಆಕಾಶ ನೀಲಿ, ತಿಳಿ ಹಸಿರು ಅಥವಾ ಕೆನೆ ಬಣ್ಣದ್ದಾಗಿದೆ. ಹಾಗಾಗಿ ಅಂತಹ ಬಣ್ಣದ ಗಡಿಯಾರವನ್ನೇ ನಿಮ್ಮ ಮನೆಯಲ್ಲಿ ಇಡೋದಕ್ಕೆ ಪ್ರಯತ್ನ ಮಾಡಿ. ಆದ್ರೆ ತಪ್ಪಿಯೂ ಕೆಂಪು, ಕಪ್ಪು ಅಥವಾ ನೀಲಿ ಗಡಿಯಾರವನ್ನ ಮನೆ ಅಥವಾ ಕಚೇರಿಯಲ್ಲಿ ಎಂದಿಗೂ ಇಡಬಾರದು ಅನ್ನೋದು ನೆನಪಲ್ಲಿರಲಿ. ಇವು ಮನೆ ಹಾಗೂ ಕಚೇರಿಗೆ ಅಶುಭ ಪರಿಣಾಮಗಳನ್ನು ಉಂಟು ಮಾಡುತ್ತೆ. ನೀವು ನೆನಪಲ್ಲಿಟ್ಕೊಳ್ಬೇಕಾದ ಮತ್ತೊಂದು ವಿಷಯ ಏನು ಅಂತಂದ್ರೆ, ಗಡಿಯಾರವನ್ನ ಎಂದಿಗೂ ಮನೆಯ ಮುಖ್ಯದ್ವಾರದ ಮೇಲೆ ಇಡಬಾರದು ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ. ಯಾಕಂತಂದ್ರೆ ಮುಖ್ಯದ್ವಾರದ ಮೇಲೆ ಇಟ್ಟಂತಹ ಗಡಿಯಾರ ಮನೆ ಮತ್ತು ಕಚೇರಿಯಲ್ಲಿ ನಕಾರಾತ್ಮಕತೆಯನ್ನ ಹೆಚ್ಚಿಸುತ್ತೆ. ಇದು ಮನೆ ಮತ್ತು ಕಚೇರಿಯಲ್ಲಿ ಕೆಲಸ ಮಾಡುವ ಜನರ ಮೇಲೆ ನೇರ ಪರಿಣಾಮ ಬೀರುತ್ತೆ. ಇದರಿಂದ ಮನೆಯಲ್ಲಾಗ್ಲಿ ಕಚೇರಿಯಲ್ಲಾಗ್ಲಿ ಪ್ರಗತಿ ಉಂಟಾಗೋದನ್ನ ತಡೆಯುತ್ತೆ. ಇನ್ನು ಕೊನೆಯದಾಗಿ ಹೇಳೋದಾದ್ರೆ, ಯಾವುದೇ ದೋಷಯುಕ್ತವಾಗಿರುವ ಎಲೆಕ್ಟ್ರಾನಿಕ್ ಸಾಧನಗಳನ್ನ ಮನೆಯಲ್ಲಿಡೋದನ್ನ ವಾಸ್ತುಶಾಸ್ತ್ರ ನಿಷೇಧಿಸುತ್ತೆ. ಇದು ಮನೆಯಲ್ಲಿ ನಕಾರಾತ್ಮಕತೆಯನ್ನ ಹೆಚ್ಚಿಸುತ್ತೆ ಹಾಗೂ ಮನೆಯಲ್ಲಿ ವಾಸ್ತುದೋಷಗಳಿಗೆ ಕಾರಣವಾಗುತ್ತೆ. ದೋಷಪೂರಿತ ಗಡಿಯಾರವೇ ಇರಲಿ ಅಥವಾ ಯಾವುದೇ ಮಷಿನರಿ ಐಟಂಗಳೇ ಇರಲಿ, ಅವುಗಳನ್ನ ಮನೆಯಲ್ಲಿಡೋದ್ರಿಂದ ಆರ್ಥಿಕ ಸಮಸ್ಯೆಗಳು ಕಾಡುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಾಳಾದ ಯಾವ ವಸ್ತುಗಳನ್ನು ಕೂಡ ಮನೆಯಲ್ಲಿ ಇಡಬೇಡಿ. ವೀಕ್ಷಕರೇ, ನೋಡಿದ್ರಲ್ವಾ, ಮನೆಯಲ್ಲಿ ತಪ್ಪಿಯೂ ಈ ದಿಕ್ಕಲ್ಲಿ ಗಡಿಯಾರವನ್ನ ಇಡಬೇಡಿ ಅನ್ನೋ ರಹಸ್ಯವಾದ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.